ಏಳಿಗೆಗೆ ಕೆಲಸ ಮಾಡ್ತಾ ಇರೋ ಸಂಸ್ಥೆ ಅಂದ್ರೆ ನಮ್ಮ ದ- ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಸ್ಥೆ ಒಂದೇ. ಹೌದಾ? ಹೌದಾ ಅಲ್ವಾ? ಬೇರೆ ಕಂಪ್ನಿಗಳು ಬರ್ತಾರೆ, ದುಡ್ಡು ಕೊಡ್ತಾರೆ, ದುಡ್ಡು ವಸೂಲಿ ಮಾಡ್ಕೊಂತಾರೆ, ಹೊರಟೋಗ್ತಾರೆ. ನಿಮ್ಮ ಆಯವ್ಯಯ, ನಿಮ್ಮ ಕಷ್ಟ ಸುಖ ಅವ್ರು ಯಾರು ತಿಳ್ಕೊಳ್ಳೋರು ಯಾರನ್ನ ಇದ ಇದೇ ಸಂಘ ಅಂದ್ರೆ ನಮ್ಮ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಘ ಒಂದೇ. ಬೇರೆ ತರದ ಫೈನಾನ್ಸ್ ಕಂಪ್ನಿಗಳು ಯಾವುದೂ ಇಲ್ಲ. ಯಾವ್ದಾದ್ರು ಇದೆಯಾ ಆ ಥರದ್ದು? ಹಾ? ಸುಮಾರು ಜನ ಸಂಘ ಸಂಘಗಳಲ್ಲಿ ನೀವು ದುಡ್ಡು ತಗೊಂಡಿರ್ತೀರ. ಈ ತರ ಸಾಮಾಜಿಕ ಕಳಕಳಿಯಲ್ಲಿ ಮೆರೆಯುವ ಸಂಘ ಯಾವ್ದಾನ ಇದೆ ಅಂದ್ರೆ ನಮ್ಮ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಘ ಒಂದೇ. ಹೌದಾ ಅಲ್ವಾ? ಇದೊಂದು ಇವಾಗ ನೂರ ಇಪ್ಪತ್ತೆಂಟು ಕೋಟಿ ಜನ ಕೊಟ್ಟಿದ್ದಾರೆ ನಮ್ಮ ರಾಜ್ಯದಾದ್ಯಂತ. ಯಾವುದೇ ಒಂದು ದಾಖಲೆ ಇದೆ, ಮಾರ್ಗೇಜ್ ಮಾಡ್ಕೊಳ್ಳದೆ ಇವತ್ತು ಒಂದು ಲಕ್ಷ ರೂಪಾಯಿ ಸಾಲ ಕೂಡ ಕೊಡಲ್ಲ. ನಾವು ಬ್ಯಾಂಕಿಗೆ ಹೋದ್ರೆ ಸುಮಾರು ದಾಖಲೆಗಳು ಕೇಳ್ತಾರೆ. ಇಲ್ಲ ಮನೆ ಸೈಟ್ ಇದೆಯಾ, ಜಮೀನು ಇದೆಯಾ, ಮಾರ್ಗೇಜ್ ಮಾಡ್ಕೊಡಿ ಅಂತ ಹೇಳ್ತಾರೆ. ಇವ್ರು ಬರೀ ಆಧಾರ್ ಕಾರ್ಡ್ ತಗೊಂಡು ನಿಮಗೆ ಲಕ್ಷ ಲಕ್ಷ ಸಾಲ ಕೊಡ್ತಾ ಇದ್ದಾರೆ ಅಂದ್ರೆ ಈ ಸಂಘದ ಧ್ಯೇಯೋದ್ದೇಶ ಒಳ್ಳೆಯದಾಗಿದೆ. ಇದನ್ನು ಉಳಿಸ್ಕೊಂಡು ಹೋಗೋ ಜವಾಬ್ದಾರಿ ನಮ್ಮೆಲ್ಲರಲ್ಲೂ ಇದೆ. ಹೌದಲ್ವಾ? ನಮ್ಮ ಈ ಸಂಘ ಉಳಿಸ್ಕೊಂಡು ಹೋಗ್ಬೇಕಾನೆ. ಈ ಸಂಘ ಉಳಿಸ್ಕೊಂಡು ಹೋಗಿ ನಿಮ್ಮ ಮಕ್ಕಳ ಮುಂದಿನ ಪೀಳಿಗೆಗೆ ಇದು ಅನುಕೂಲ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಈ ಮೂಲಕ ಹೇಳ್ತಾ ಇದ್ದೇನೆ. ಸರ್ಕಾರದಿಂದ ಒಂದು ಲಕ್ಷಕ್ಕೆ ಮೂವತ್ತೈದು ಸಾವಿರ ರೂಪಾಯಿ ಸಬ್ಸಿಡಿ ಇದೆ. ಒಂದು ಲಕ್ಷ ತಗೊಂಡ್ರೆ ಮೂವತ್ತೈದು ಸಾವಿರ ರೂಪಾಯಿ ಸಬ್ಸಿಡಿ. ಯಾರನ್ನ ಒಂದು ಲಕ್ಷ, ಐದು ಲಕ್ಷ, ಹತ್ತು ಲಕ್ಷ ತಗೊಳ್ಳೋರಿದ್ರೆ ನನ್ನ ಕಡೆಯಿಂದ ನಾನು ಹಾಕ್ಸ್ಕೊಡ್ತೀನಿ. ನೀವು ಅವರು ಕರೆಕ್ಟಾಗಿ ಕಟ್ಟೋರಾಗಿರ್ಬೇಕು. ಅಂಥವ್ರಿಗೆ ನಾನು ನಿಮ್ಗೆ ರೆಫರ್ ಮಾಡ್ತೀನಿ. ಲಕ್ಷಕ್ಕೆ ಮೂವತ್ತೈದು ಸಾವಿರ ರೂಪಾಯಿ ಸಂಬಳ ಇದೆ. ಕುರಿ ಮೇಯಿಸ್ರಿ, ಕೋಳಿ ಮೇಯಿಸ್ರಿ, ಹಸು ಹೈನುಗಾರಿಕೆ ಐವತ್ತು ಲಕ್ಷ ತನಕ ಕೊಡ್ತಾರೆ. ಅವ್ರ ಕೆಪಾಸಿಟಿ ನಿಮಗೆ ಗೊತ್ತಿರುತ್ತೆ, ಯಾರು ಏನು ಅಂತ ಹೇಳ್ಬಿಟ್ಟು. ಅಂಥವ್ರು ರೆಫರ್ ಮಾಡಿದ್ರೆ ನಾನೇ ಅಪ್ಲಿಕೇಶನ್ ಹಾಕ್ಸಿ ಸಬ್ಸಿಡಿ ಎಲ್ಲ ರಿಕ್ರೂಟ್ಮೆಂಟ್ ಮಾಡ್ಕೊಡ್ತೀನಿ. ದಯವಿಟ್ಟು ಯಾರು ಇದ್ರೆ ಅಂಥವ್ರನ್ನ ರೆಫರ್ ಮಾಡಿ. ಇದು ಸುಮಾರು ಒಂದು ಐದು ವರ್ಷದಿಂದ ಇದು ಯಾರಿಗೂ ಗೊತ್ತಿಲ್ಲ. ಇದು ಕೇಂದ್ರ ಸರ್ಕಾರದಲ್ಲಿ ಇರೋ ಸ್ಕೀಮು. ನಾನು ಸುಮಾರು ಅಂದ್ರೆ ಸಾವಿರದ ಆರುನೂರು ಚಿಲ್ಲರೆ ಲೋನ್ಗಳು ಮಾಡಿಸಿ ನಾನು ಡಾಕ್ಟರೇಟ್ ಪಡೆದಿದ್ದೀನಿ. ಕೇಂದ್ರ ಸರ್ಕಾರದ ಅಡಿಯಲ್ಲಿ ಸಾವಿರದ ಆರುನೂರ ಚಿಲ್ಲರೆ ಲೋನ್ಗಳು ಕೊಡಿಸಿ ನಾನು ಡಾಕ್ಟರೇಟ್ ಪಡ್ಕೊಂಡಿರೋದು. ದಯವಿಟ್ಟು ಆ ಥರದವ್ರು ಯಾರನ್ನ ಕರೆಕ್ಟ್ ಆಗಿರೋರು, ಐದು ಲಕ್ಷ ಹತ್ತು ಲಕ್ಷ ಇರೋರಿದ್ರೆ ಅವರಿಗೆ ಸಬ್ಸಿಡಿ ಐದು ಲಕ್ಷಕ್ಕೆ ಮೂರುವರೆ ಲಕ್ಷ ಬರುತ್ತೆ. ಅವ್ರೇನೋ ಒಂದು ಲಕ್ಷ ತಗೊಂಡ್ರೆ ಮೂವತ್ತೈದು ಸಾವಿರ ರೂಪಾಯಿ ಬರುತ್ತೆ. ಇವಾಗ ಹಸುಗಳು ಮೇಯ್ಸ ಹಸುಗಳು ಇಟ್ಕೊಂಡಿರ್ತಾರೆ. ಹಸುಗಳ ಮೇಲೆ ಐದು ಲಕ್ಷ ತಗೊಂಡ್ರೆ ಒಂದು ಐದು ಹಸು ತೋರಿಸಿದ್ರೆ ಸಾಕು ಅವರು. ಅವ್ರಿಗೆ ಒಂದು ಮುಕ್ಕಾಲು ಲಕ್ಷ ಸಬ್ಸಿಡಿ ಬರುತ್ತೆ. ಕೇವಲ ಮೂರೇ ಲಕ್ಷ ವಾಪಸ್ ಇರುತ್ತೆ. ಅದು ನಿಮ್ಮ ಕಡೆಯಿಂದ ಇದೊಂದು ಅನುಕೂಲ ಮಾಡಿದ್ರೆ ಇನ್ನೂ ಅವರು ಮನೆಗಳು ಕಟ್ಕೊಂಡು ಮುಂದೆ ಜೀವನದಲ್ಲಿ ಬೆಳೆಯೋದಕ್ಕೆ ನಿಮ್ಮ ಜೊತೆಗೆ ಕೇಂದ್ರ ಸರ್ಕಾರದ ಯೋಜನೆಯನ್ನು ಬಳಸ್ಕೊಳ್ಳಿ.
R R S News Gauribidanur ವರದಿ. ಗೌರಿಬಿದನೂರು ತಾಲೂಕಿನ ನಗರಗೆರೆ ಹೋಬಳಿಯ ವಾಟದ ಹೊಸಹಳ್ಳಿಯಲ್ಲಿ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಘದ ವತಿಯಿಂದ ಅದ್ದೂರಿಯಾಗಿ ವರಮಹಾಲಕ್ಷ್ಮೀ ಪೂಜೆಯನ್ನು ಆಚರಿಸಿದರು. ಈ ಕಾರ್ಯಕ್ರಮದಲ್ಲಿ ರೈತ ರಕ್ಷಣಾ ಸೇನೆಯ ರಾಜ್ಯ ಅಧ್ಯಕ್ಷರಾದ ಡಾಕ್ಟರ್ ಆದಿಮೂರ್ತಿ ರೆಡ್ಡಿ, ಬಿಜೆಪಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾದ ಮಧು ಸೂರ್ಯನಾರಾಯಣ ರೆಡ್ಡಿ, ಹಿರಿಯ ಕೆಎಸ್ ಅಧಿಕಾರಿಯಾದ ವರಪ್ರಸಾದ ರೆಡ್ಡಿ, ಮಾಳಪ್ಪ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಹಿತವಚನಗಳನ್ನು ನುಡಿದರು. ಈ ಕಾರ್ಯಕ್ರಮವನ್ನು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಘದ ಜಿಲ್ಲಾ ನಿರ್ದೇಶಕರಾದ ಪ್ರಶಾಂತ್ ಸಿಎಸ್, ನಾಗರಾಜ್ ನಾಯ್ಕ ಯೋಜನಾಧಿಕಾರಿಗಳು, ಜ್ಞಾನವಿಕಾಸ ಸಮನ್ವಯಾಧಿಕಾರಿ ಶ್ರೀಮತಿ ಅಶ್ವಿನಿ, ಕೃಷಿ ಅಧಿಕಾರಿ ಕುಬೇರ್ ನಾಯಕ್, ವಲಯ ಮೇಲ್ವಿಚಾರಕರು ಸತೀಶ್ ಕುಮಾರ್, ಸೇವಾ ಪ್ರತಿನಿಧಿಗಳು, ವಲಯದ ಸಿಎಸ್ಸಿ ಸೇವಾದಾರರು, ಸ್ವಸಹಾಯ ಸಂಘದ ಸದಸ್ಯರು ಅಚ್ಚುಕಟ್ಟಾಗಿ ಆಯೋಜಿಸಿದ್ದರು.
ಮಹಿಳೆಯರಿಗೆ ಒಂದು ಆರ್ಥಿಕ ಮತ್ತು ಸಾಮಾಜಿಕ ಶಕ್ತಿ ತುಂಬುವಂತ ಅದ್ಭುತ ಕಾರ್ಯ ಮಾಡ್ತಾ ಇದೆ. ಇದ್ರ ಜೊತೆಗೆ ಪರಿಸರಕ್ಕೆ ಸಂಬಂಧಪಟ್ಟಂತ ಕೆಲಸಗಳನ್ನು ಸಹ ಮಾಡ್ತೇವೆ. ನಮ್ಮ ನಾನು ನಮ್ಮ ತಾಲೂಕಲ್ಲಿ ಸುಮಾರು ಗೌರಿಬಿದನೂರು ತಾಲೂಕಲ್ಲಿ ನಾನು ಒಂದು ಹತ್ತರಿಂದ ಹನ್ನೆರಡು ಕೆರೆ ಮಾಡಿದ್ರೆ ಅಂತ ಕೇಳ್ಪಟ್ಟೆ ನಾನು. ಬಹಳ ಉತ್ತಮವಾದ ಕಾರ್ಯ ಕಾರ್ಯಕ್ರಮ ಮಾಡ್ತಾ ಇದ್ದೀರಾ. ಇಷ್ಟು ಜನ ಸೇರಿ ಎಲ್ಲ ಎಲ್ಲರಿಗೂ ಒಂದು ಮಹಾಲಕ್ಷ್ಮಿಯ ಲಕ್ಷ್ಮಿಯ ಗುರುತು ಅಂತ ಹೇಳ್ಬೇಕಾಗುತ್ತೆ. ನೀವೆಲ್ಲ ಬಂದಿದ್ದೀರಿ, ನಮ್ಮ ಒಳ್ಳೆ ಪೂಜೆನೂ ಸಹ ಮಾಡಿದ್ರೆ ನಮ್ಮ ತಾಲೂಕು ಒಳ್ಳೇದಾಗ್ಲಿ, ಎಲ್ಲ ಕೆರೆ ಕಟ್ಟೆ ತುಂಬಲಿ, ಬೆಳೆ ಮಳೆ ಬೆಳೆ ಆಗ್ಲಿ ಅಂತ ಹೇಳ್ತಾ, ಇಲ್ಲಿ ನನಗೆ ಗೊತ್ತಿರೋ ಹಾಗೆ ನೀವು ಕ್ರೆಡಿಟ್ ಆಕ್ಟಿವಿಟೀಸ್ ಸಹ ಮಾಡ್ತೀರಾ ಅಂತ ಕೇಳಿದ್ದೀನಿ ನಾನು. ಇದು ಸೇವಿಂಗ್ಸ್ ಮಾಡ್ತೀರಲ್ಲ ನೀವು? So recovery percentage is almost hundred percent. So ಇಲ್ಲಿ ಏನಪ್ಪಾ ಅಂದ್ರೆ, ಈ ದೊಡ್ಡ ದೊಡ್ಡ ಬ್ಯಾಂಕ್ಗಳು ದೊಡ್ಡ ದೊಡ್ಡ ಬ್ಯಾಂಕ್ಗಳು ಸಾಲಗಳು ಕೊಡ್ತಾರೆ. ರಿಕವರಿ ಪರ್ಸೆಂಟ್ ಐವತ್ತು ಪರ್ಸೆಂಟ್ ಮೇಲೆ ಆಗಲ್ಲ. Most of the it is in N P A, non performing assets ಆಗುತ್ತೆ. ಈ ಸ್ವಸಹಾಯ ಗುಂಪುಗಳ ಮುಖ ಮುಖಾಂತರ ಏನು ನಾವು ರೈತ ಮಹಿಳೆಯರಿಗೆ ಬೇರೆ ಆ, ಕೃಷಿಯೇತರ ಒಂದು ಚಟುವಟಿಕೆ ಮಾಡ್ತಾ ಇರುವಂಥ ಮಹಿಳೆಯರಿಗೆ ನಾವೇನು ಲೋನ್ ಕೊಡ್ತೀವಿ, ಹಂಡ್ರೆಡ್ ಪರ್ಸೆಂಟ್ ವಾಪಸ್ ಬರುತ್ತೆ. ಇದು ಎಲ್ಲೊಂದು ಕಡೆ ಒಂದು ಗ್ರಾಮೀಣಾಭಿವೃದ್ಧಿಗೆ ಪೂರಕವಾದ ಮಹಿಳೆಯರು ತುಂಬಾ ಅದ್ಭುತ ಕೆಲಸ ಮಾಡ್ತಾರೆ. ಮೊನ್ನೆ ನಾನು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಒಂದು ಸಭೆಗೆ ಹೋಗಿದ್ದೆ. ಅವ್ರಿಗೆ ನಾನು ಒಂದು ಐಡಿಯಾ ಕೊಟ್ಟೆ. ಇವಾಗ ಗೃಹಲಕ್ಷ್ಮಿಗೆ ನೀವು ಎರಡೆರಡು ಸಾವಿರ ರೂಪಾಯಿ ಕೊಡ್ತಾ ಇದ್ದಾರೆ ಪ್ರತಿ ತಿಂಗಳು. ನೀವು ಈ ದುಡ್ಡನ್ನೇ ರೊಟೇಷನ್ ಮಾಡಿಕೊಂಡು ಸಹ ಒಂದು ಸಹಕಾರ ಸಹಕಾರಿ ಬ್ಯಾಂಕಲ್ಲಿ ಇದು ಮಾಡಿದ್ರು ಆಲ್ರೆಡಿ ಆಲ್ಮೋಸ್ಟ್ ಗೈಡ್ಲೈನ್ಸ್ ಇಶ್ಯೂ ಆಗ್ತಾ ಇದೆ. ಪಂಚಾಯತಿ ಮಟ್ಟದಲ್ಲೂ ಸಹ ಒಂದು ಆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ವತಿಯಿಂದ ಅಭಿವೃದ್ಧಿ ಆ, ಒಂದು ಬ್ಯಾಂಕು ಸಹ ಆಗ ನೀವು ಕಾಂಪಿಟೇಷನ್ ಅವರು ಕಾಂಪಿಟೇಷನ್ ಬರ್ತಾರೆ. ಬಟ್ ಒಟ್ಟಾರೆ ಏನಪ್ಪಾ ಅಂದ್ರೆ, ಧರ್ಮಸ್ಥಳ ಒಂದು ಧಾರ್ಮಿಕ ಕೇಂದ್ರವಾಗಿ, ಧಾರ್ಮಿಕ.
ಭಾವನೆಗಳನ್ನ, ಧರ್ಮ ಪ್ರಚಾರವನ್ನ ಮಾಡ್ಕೊಂತ ಬಂದಿತ್ತು ಹತ್ತಾರು ಹತ್ತಾರು ವರ್ಷಗಳಿಂದ. ಬಟ್ ವೀರೇಂದ್ರ ಹೆಗ್ಗಡೆ ಅವರ ಒಂದು ದಾರ್ಶನಿಕತೆಯನ್ನು ಒಪ್ಕೊಳ್ಳೇಬೇಕು, ಮೆಚ್ಕೊಳ್ಳೇಬೇಕು. ಅವ್ರದ್ದೇನಪ್ಪ ಅಂದ್ರೆ ಧರ್ಮ ಧರ್ಮನ ಯಾವ ರೀತಿ ನಾವು ಸಂರಕ್ಷಣೆ ಮಾಡ್ಬೋದು, ಒಂದು ಮಾಡ್ಬೋದು ಅಂದ್ರೆ ಆರ್ಥಿಕ ಮತ್ತು ಸಾಮಾಜಿಕವಾಗಿ ಒಂದು ಸಮಾಜದ ಅಭಿವೃದ್ಧಿ ಮಾಡಿದ್ರೆ ಮಾತ್ರ ಧರ್ಮ ರಕ್ಷಿಸ್ಕೊಳ್ಬೋದು. ಧರ್ಮ ನಮ್ಮ ಹಿಂದೂ ಧರ್ಮ ಇರ್ಬೋದು, ಬೇರೆ ಯಾವುದೇ ಧರ್ಮ ಇರ್ಬೋದು, ಧರ್ಮನ ಉಳಿಸ್ಕೊಳ್ಬೇಕಂದ್ರೆ ನಾವು ಅವರ ಕುಟುಂಬದ ಒಂದು ಆರ್ಥಿಕ ಸಮಸ್ಯೆ ಒಂದು ಸ್ಥಿತಿನ ಅಭಿವೃದ್ಧಿ ಪಡಿಸ್ಬೇಕಾಗುತ್ತೆ. ಆ ಒಂದು ನಿಟ್ಟಿನಲ್ಲಿ ಧರ್ಮಾಧಿಕಾರಿಗಳು ಒಂದು ಏನೊಂದು ಯೋಜನೆ ಹಾಕೊಂಡಿದ್ದಾರೆ, ಬಹಳ ಅದ್ಭುತವಾಗಿ ಕೆಲಸ ಆಗ್ತಾ ಇದೆ. ನಾನು ಹಲವಾರು ಕಾರ್ಯಕ್ರಮಗಳು ಅವ್ರಿಗೆ ನಾನು ಭೇಟಿ ಮಾಡಿದ್ದೀನಿ. ವಿಶೇಷವಾಗಿ ಈ ಸೆಲ್ಫ್ ಎಂಪ್ಲಾಯ್ಮೆಂಟ್, ಈ ಸ್ವಯಂ ಉದ್ಯೋಗ ಸೃಜನೆ ಕ್ಷೇತ್ರದಲ್ಲಿ ಅತ್ಯದ್ಭುತವಾದ ಕೆಲಸ ಮಾಡಿದ್ದಾರೆ. ನನಗೇನಪ್ಪ ಅಂದ್ರೆ ಧರ್ಮಾಧಿಕಾರಿಗಳು ಈ ಧರ್ಮ ಶ್ರೀ ಧರ್ಮ ಕ್ಷೇತ್ರ ಧರ್ಮಸ್ಥಳ ಕ್ಷೇತ್ರದ ಏನಿದೆ ಬರೀ ಆ ಕರಾವಳಿ ಭಾಗಕ್ಕೆ ಮಾತ್ರ, ಮಲೆನಾಡು ಭಾಗಕ್ಕೆ ಮಾತ್ರ ಸೀಮಿತ ಆಗಿ. ನಾನು ತಹಶೀಲ್ದಾರ್ ಆಗಿದ್ದಾಗ ಚನ್ನರಾಯಪಟ್ಟಣದಲ್ಲಿ, ಹಾಸನ ಜಿಲ್ಲೆಯಲ್ಲಿ ನೋಡಿದ್ದೆ ನಾನು. ಬಟ್ ಇವಾಗ ಎಲ್ಲ ಕಡೆ ಆಲ್ಮೋಸ್ಟ್ ನಾರ್ದರ್ನ್ ಕರ್ನಾಟಕ, ಉತ್ತರ ಕರ್ನಾಟಕ ಭಾಗದಲ್ಲೂ ಸಹ ಎಲ್ಲೋ ಕಡೆ ಆ ಧರ್ಮಸ್ಥಳ ಸಂಸ್ಥೆಯವರು ಗ್ರಾಮೀಣ ಅಭಿವೃದ್ಧಿ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ನಮ್ಮ ತಾಲೂಕಲ್ಲೂ ಸಹ ಇನ್ನೂ ಮಾಡಿ ಮತ್ತಷ್ಟು ಮಾಡಿ. ನಾನು ಒಂದು ಮಾತು ತಮ್ಗೆ ಹೇಳಕ್ಕೆ ಇಷ್ಟಪಡ್ತೇನೆ, ನಮ್ಮ ತಾಲೂಕು ಅತ್ಯಂತ ಉಜ್ವಲ ಭವಿಷ್ಯ ಇರ್ತಕ್ಕಂಥ ತಾಲೂಕು. ವಿಶೇಷವಾಗಿ ನಮ್ಮ ನಗರಕೆರೆ ಹೋಬಳಿ ತಾಲೂಕಿನಲ್ಲಿ ಸ್ವಲ್ಪ ಹಿಂದುಳಿದ ವ್ಯವಸ್ಥೆ, ಹಿಂದುಳಿದ ಅಂದ್ರೆ ಆರ್ಥಿಕವಾಗಿ ಹಿಂದುಳಿದ ಅಷ್ಟೇ ನಾವು.
ಮೊನ್ನೆ ಪ್ರಶಾಂತ್ ಸರ್ ಮಾತಾಡ್ತಾ ಒಂದೆರಡು ಮಾತನ್ನ ಪ್ರಸ್ತಾಪ ಮಾಡಿದ್ರು. ಕಳೆದ ಎರಡು ವರ್ಷದಿಂದ ಸ್ವಲ್ಪ ಈ ಸಂಘದ ಬಗ್ಗೆ ಆಗಲಿ, ನಮ್ಮ ಧರ್ಮಸ್ಥಳದ ಕುವಂತರಾಗಿರುವಂತ ಪೂಜ್ಯ ವೀರೇಂದ್ರ ಹೆಗ್ಗಡೆ ಅವ್ರ ಬಗ್ಗೆ ಕ್ವಶನ್ ಮಾಡೋರು ಜಾಸ್ತಿ ಆಗಿದ್ದಾರೆ ಅಂತ. ಸರ್, ನೀವು ಯಾರು ತಲೆ ಕೆಡಿಸ್ಕೊಳ್ಳೋಂಗಿಲ್ಲ ಆ ವಿಚಾರವಾಗಿ. ಸ್ವಾಮಿ ಮಂಜುನಾಥ ಸ್ವಾಮಿ ಇರೋದು ಎಷ್ಟು ಸತ್ಯನೋ, ನಮ್ಮ ಕುವಂತರು ವೀರೇಂದ್ರ ಹೆಗ್ಗಡೆ ಅವರು ಅಷ್ಟು ಪ್ಯೂರಿಟಿ ಆಗಿದ್ದಾರೆ ಅನ್ನೋದು ಅಷ್ಟೇ ಸತ್ಯ ಅಂತ ಎಂಟೈರ್ ರಾಜ್ಯಕ್ಕೆ ಗೊತ್ತಿದೆ ಸರ್. ಕ್ವಶನ್ ಮಾಡಿದವರು ಇವತ್ತು ಎಲ್ಲಿದ್ದಾರೆ ಅಂತ ದೇವರಿಗೂ ಗೊತ್ತು, ಇಲ್ಲಿರುವಂತ ತಾಯಂದ್ರಿಗೂ ಗೊತ್ತಿದೆ. ಒಳ್ಳೆತನ ಮಾಡೋದ್ರೆ ಕ್ವಶನ್ ಜಾಸ್ತಿ ಮಾಡುವಂತವ್ರು ಇರ್ತಾರೆ. ನೀವು ಯಾವುದೋ ಒಂದು ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ, ನೂರಾರು ವ್ಯಕ್ತಿಗಳು ಬರ್ತಾ ಇರ್ತಾರೆ, ಇದಕ್ಕೆಲ್ಲ ತಲೆ ಕೆಡಿಸ್ಕೊಂಡಿರ. ನಮ್ಮ ಭಾಗದ ಹೆಣ್ಮಕ್ಳಿಗೆ ಇದೇ ತರ ನಿಮ್ಮ ಪ್ರೋತ್ಸಾಹ ಇರಲಿ. ನೋಡಿ, ಯಾವಾಗ ಒಂದ್ ಮಾತು ತಿಳ್ಕೋಬೇಕು, ಸಾರ್ ಹೇಳಿದ ಪ್ರಶಾಂತ್ ಸರ್ ಹೇಳ್ದಂಗೆ, ಸಾಲ ಪಡೆಯುವಾಗ ನಮ್ಮ ಮಿತಿ ಏನು ಅಂತ ನಿಮ್ಮೆಲ್ಲರಿಗೂ ಗೊತ್ತಿರ್ಬೇಕು. ಯಾರೋ ಹೇಳಿದ್ರು ಕೊಡ್ತಾ ಇದ್ದಾರೆ ಅಂತೇಳಿ ಸಾಲ ತಗೊಂಡು ಅವ್ರಿಗೆ ಕಟ್ಟಕ್ಕಾಗಲ್ಲ ಬಾಧೆ ಬೀಳಬೇಡ್ರಿ. ಒಂದು ವಿಚಾರ ಸರ್, ನಮ್ಮ ಗಮನಕ್ಕೂ ಒಂದು ಬಂದಿದೆ. ಸಾಲ ಕೊಡುವಾಗ ಯಾರೋ ಊರಲ್ಲೊಬ್ರು ಅವ್ರ ಆಧಾರ್ ಕಾರ್ಡ್ ತಗೊಂತಾರೆ, ಅವ್ರಿಗೆ ಗೊತ್ತಿದ್ರೆ ಆಧಾರ್ ಕಾರ್ಡ್ ತಗೊಂಡು ಅವ್ರ ಹೆಸರಲ್ಲಿ ಸಾಲ ತಗೊಂಡು ಮತ್ತೆ ರಿಟರ್ನ್ ಕಟ್ಟಲ್ಲ. ದಯವಿಟ್ಟು ಇಲ್ಲಿರುವಂತ ಎಲ್ಲಾ ತಾಯಿಯವ್ರನ್ನ ನಾನು ಮನವಿ ಮಾಡ್ತೀನಿ, ಯಾರೋ ಒಬ್ರಿಗೋಸ್ಕರ ನೀವು ಆಧಾರ್ ಕಾರ್ಡ್ ಕೊಟ್ಟು ಅವ್ರು ದುಡ್ಡು ಕೊಡೋ ಅವಶ್ಯಕತೆ ಇಲ್ಲ. ನಿಮ್ಮ ಮನೆ ಕಷ್ಟಕ್ಕಾಗಬೇಕು ಅಂತ ವೀರೇಂದ್ರ ಹೆಗ್ಗಡೆ ಅವರು ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಯೋಜನೆ ಪ್ರಾರಂಭ ಮಾಡಿದ್ರೆ ಅದನ್ನು ತಿಳ್ಕೋಬೇಕು. ಯಾರೋ ಮನೆ ಉದ್ಧಾರ ಮಾಡಕ್ ಹೋಗಿ ನೀವು ಕೈ ಸುಟ್ಕೋಬೇಡಿ. ಇದು ಮತ್ತೆ ಮತ್ತೆ ಹೇಳ್ತಾನೆ ಇರ್ತಾರೆ. ಈ ಸಂಘ ಈ ಯೋಜನೆ ಪ್ರಾರಂಭ ಮಾಡಿರೋದು ನಿಮ್ಮ ಮನೆಯಲ್ಲಿ ಮಂಜುನಾಥ ಸ್ವಾಮಿ ದೀಪ ಹೆಂಗ್ ಬೆಳಗ್ತದೋ ಅದೇ ರೀತಿ ನಿಮ್ಮ ಮನೆಯಲ್ಲಿ ದೀಪ ಬೆಳಗಬೇಕು ಅಂತ ಮಾಡಿರುವಂತ ಯೋಜನೆ ಇದು. ದಯವಿಟ್ಟು ಇದನ್ನ ಹಾಳು ಮಾಡುವಂತ ಏನಿದ್ದಾರೆ, ಒಂದಷ್ಟು ಜನ ಇದ್ದಾರೆ, ಅವ್ರಿಗೆ ನಿಮ್ಮ ಆಧಾರ್ ಕಾರ್ಡ್ ಕೊಟ್ಟು ಈ ಯೋಜನೆಯಲ್ಲಿ ದುಡ್ಡು ತಗೊಂಡು ಅದನ್ನ ಬೇರೆ ಬೇರೆ ವಿಚಾರಗಳಿಗೆ ಯೂಸ್ ಮಾಡ್ತಾರೆ. ಅದನ್ನ ಆಗ್ದಿರ ನೋಡ್ಬೇಕು ಅಂದ್ರೆ ನಮ್ಮೆಲ್ಲರ ಮನವಿ. ಇಷ್ಟೊಂದು ಒಳ್ಳೆ ಯೋಜನೆಯನ್ನ ನೀವು ಏನಾದ್ರೂ ಕೈ ತಪ್ಪಿ ಇದನ್ನ ಮಿಸ್ಯೂಸ್ ಮಾಡಿಕೊಂಡು ಒಂದು ಸಲ ಇಂಥ ಯೋಜನೆ ನಿಂತರೆ ಈ ರೀತಿ ನಿಮ್ಮ ಮನೆಗೆ ಸಹಾಯ ಮಾಡುವಂತ ಇನ್ನೊಂದು ಯೋಜನೆ ಸರ್ಕಾರದಿಂದ ಆಗಲಿ ಬ್ಯಾಂಕ್ಗಳಿಂದ ಆಗಲಿ ನಿಮಗೆ ಯಾರು ಕೊಡಲ್ಲ. ದಯವಿಟ್ಟು ತಾಯಂದ್ರೆ ನಾವು ನಮ್ಮ ಮನವಿ ಮಾಡ್ತಾ ಇದ್ದೀವಿ. ಯಾವತ್ತೇ ನಿಮ್ಮ ಕಷ್ಟ ಏನಿದೆ ಸರ್, ನಾನು ಒಂದು ಎಕ್ಸ್ ಒಂದು ಎಕ್ಸಾಂಪಲ್ ಕೊಡ್ತೀನಿ ನಿಮಗೆ. ನಮ್ಮ ಸ್ವಂತ ಚಿಕ್ಕಮ್ಮ ಮಗ ಓದ್ಬೇಕಾದ್ರೆ ಕಾಲೇಜಿಗೆ ಕಟ್ಟಕ್ಕೆ ದುಡ್ಡಿರ್ಲಿಲ್ಲ. ಬ್ಯಾಂಕ್ಗಳಿಗೆ ಹೋಗಿ ಕೇಳಿದ್ರೆ ಯಾರು ಎಜುಕೇಶನ್ ಲೋನ್ ಕೂಡ ಕೊಟ್ಟಿಲ್ಲ, ಡಾಕ್ಯುಮೆಂಟ್ ಸರಿ ಇಲ್ಲ ಅಂತ. ನಮ್ಮ ಚಿಕ್ಕಮ್ಮ ಅವರು ಆ ಅವ್ನು ಓದ್ಸಕ್ಕೆ ಅಂತ ಧರ್ಮಸ್ಥಳ ಸಂಘದಲ್ಲಿ ದುಡ್ಡು ತಗೊಂಡು ಓದಿದ್ರು. ಅವ್ನು ಇವತ್ತು ಸಾಫ್ಟ್ವೇರ್ ಇಂಜಿನಿಯರ್ ಆಗಿದ್ದಾನೆ. ಒಂದು ವರ್ಷಕ್ಕೆ ಅವನಿಗೆ ಇಪ್ಪತ್ತೆರಡು ಲಕ್ಷ ಪ್ಯಾಕೇಜ್ ಬರ್ತಾ ಇದೆ. ಇವಾಗ ಏನಾದ್ರೂ ಒಂದು ಹತ್ರ ನಾವು ಸಾಲ ಮಾಡಿದ್ರೆ ಆ ಸಾಲದಿಂದ ನಿಮ್ಮ ಮನೆ ಉದ್ಧಾರ ಆಗಬೇಕು ಅನ್ನೋದೇ ಈ ನಮ್ಮ ವೀರೇಂದ್ರ ಹೆಗ್ಗಡೆ ಅವರ ಯೋಚನೆ ಆಗಿದೆ. ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ ಎಂಟೈರ್ ರಾಜ್ಯದಲ್ಲಿ ಅವ್ರು ಇಷ್ಟು ಸಹಾಯ ಮಾಡ್ತಾ ಇದ್ದಾರೆ. ದಯವಿಟ್ಟು ಅದನ್ನು ಮಿಸ್ಯೂಸ್ ಮಾಡ್ಕೊಂಡಿರ, ಕರೆಕ್ಟ್ ರೀತಿಯಲ್ಲಿ ಯೂಸ್ ಮಾಡಿಕೊಂಡು. ಗೌರ್ಮೆಂಟ್ ಅವ್ರು ಒಂದು ಸಾಲ ಒಂದು ಸಾಲ ಕೊಡಬೇಕು ಅಂದ್ರೆ ನೂರಾರು ಡಾಕ್ಯುಮೆಂಟ್ ಕೇಳ್ತಾರೆ, ಬ್ಯಾಂಕ್ ಆಗಿರ್ಬೋದು ಗೌರ್ಮೆಂಟ್ ಆಗಿರ್ಬೋದು. ಅದು ಏನು ಕೇಳಿದ್ರೆ ನಮ್ಮ ಹೆಗಡೆ ಅವರು ಪ್ರತಿಯೊಂದು ಮನೆಯಲ್ಲೂ ಹೆಂಗಸರಿಗೆ ಮುಖ್ಯ ಅವ್ರ ಉದ್ದೇಶ ಒಂದೇ ಇತ್ತು, ಏನು ಹಳ್ಳಿ ಕಡೆ ಜನರೇನಿದ್ದಾರೆ ಅವ್ರ ಮನೆಗಳಲ್ಲಿ ಸ್ವಸಹಾಯ ಪದ್ಧತಿ ಅಂತ ಅಳವಡಿಸ್ಕೋಬೇಕು. ಅವ್ರು ಪ್ರತಿಯೊಬ್ಬರು ಒಂದು ಬಿಸ್ನೆಸ್ ಹಗಲೆಲ್ಲ ಹೋಗಿ ಬಿಸಿಲಲ್ಲಿ ದುಡಿಯೋ ಬದಲು ಏನು ಅವ್ರದ್ದೇ ಗೊತ್ತಿರುವಂತ ಒಂದು ಕೆಲಸ ಮಾಡಲಿ, ಹೋಟ್ಲ್ ಆಗಿರ್ಬೋದು, ಉದ್ಬತ್ತಿ ಮಾಡಿರ್ಬೋದು, ಇಂಥ ಹಲವಾರು ಏನು ಇದಿದ್ದಾರೆ ಅದನ್ನ ಅಳವಡಿಸ್ಕೊಳ್ಳಿ ಅಂತೇಳಿ ವೀರೇಂದ್ರ ಹೆಗ್ಗಡೆ ಅವರು ಇದನ್ನು ಶುರು ಮಾಡಿರುವಂಥದ್ದು. ಅದನ್ನ ನೀವು ಕರೆಕ್ಟಾಗಿ ಅಳವಡಿಸ್ಕೊಂಡು ನಿಮ್ಮದೇ ಆದಂಥ ಶೈಲಿಯಲ್ಲಿ ಮತ್ತೆ ಅದನ್ನು ಮರುಪಾವತಿ ಮಾಡಿ ಇನ್ನು ಹೆಚ್ಚಿನ ದುಡ್ಡು ಕೊಡ್ತಾರಲ್ಲ ಅದನ್ನು ಕರೆಕ್ಟಾಗಿ ಯೂಸ್ ಮಾಡ್ಕೋಬೇಕು ಅನ್ನೋದೇ ಈ ಯೋಜನೆಯ ಉದ್ದೇಶ ಆಗಿದೆ. ದಯವಿಟ್ಟು ಪ್ರತಿಯೊಬ್ಬರು ಯಾರು ತಗೋತಿರೋದು ಇದು ಕರೆಕ್ಟಾಗಿ ಮರುಪಾವತಿ ಮಾಡಬೇಕು ಅಂತ ವಿನಂತಿ ಮಾಡ್ತಾ ಎರಡು ಮಾತುಗಳು ಮಾತಾಡೋಕ್ಕೆ ಅವಕಾಶ.